Welcome to Sankalp Learning Solution. Good afternoon my dear students. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ಕ್ಲಾಸಲ್ಲಿ ನಾವು ಗಣಿತ ಪಠ್ಯ ಪುಸ್ತಕದ ಭಾಗ ಒಂದು, ಇದರಲ್ಲಿ ಆರನೇ ಅಧ್ಯಾಯವಾದಂತಹ ತ್ರಿಭುಜಗಳು, ಈ ಅಧ್ಯಾಯವನ್ನು ನಾವು ಇವತ್ತಿನ ಕ್ಲಾಸಲ್ಲಿ ಅಭ್ಯಾಸ ಮಾಡೋಣ. ಇಲ್ಲಿ ಮುಖ್ಯವಾಗಿ ನಾವು ತ್ರಿಭುಜಗಳ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗೆ ಹತ್ತನೇ ತರಗತಿಯಲ್ಲಿ ನಾವು ತ್ರಿಭುಜಕ್ಕೆ ಸಂಬಂಧಿಸಿದ ಹಾಗೆ ಸೊ ಯಾವ ಯಾವ ಕಾನ್ಸೆಪ್ಟ್ ಅನ್ನ ತಿಳ್ಕೊಳ್ತೇವೆ ಅನ್ನೋದನ್ನ ನೋಡೋಣ ಮಕ್ಕಳೇ. ಸೊ ಇದಕ್ಕೂ ಮೊದಲು ನೀವು ತ್ರಿಕೋನಗಳು, ಸೊ ತ್ರಿಭುಜಗಳು, ಸೊ ಇವುಗಳನ್ನ ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡಿದ್ದೀರಾ. ಸೊ ತ್ರಿಭುಜಗಳು ಅಂದ್ರೆ ಏನು, ಹಾಗೆ ಇದಕ್ಕೆ ಸಂಬಂಧಿಸಿದಂತಹ ಗುಣಲಕ್ಷಣಗಳು, ಥಿಯರಮ್ಸ್, ಸೊ ಇವುಗಳನ್ನೆಲ್ಲ ನೀವು ಲೋವರ್ ಕ್ಲಾಸಸ್ ಅಲ್ಲಿ ಅಭ್ಯಾಸ ಮಾಡಿರ್ತೀರಾ ಮಕ್ಕಳೇ. ಹಾಗಾದ್ರೆ ಇಲ್ಲಿ ತ್ರಿಕೋನ, ಸೊ ತ್ರಿಭುಜ ಎಂಬುದೊಂದು ರೇಖಾಗಣಿತದ ಮೂಲಭೂತ ಆಕೃತಿಗಳಲ್ಲಿ ಒಂದಾಗಿದೆ. ಸೊ ತ್ರಿಭುಜ ಅಂದ್ರೆ ಮೂರು ಮೂಲೆಗಳನ್ನ ಅಥವಾ ಶೃಂಗಗಳನ್ನ ಹೊಂದಿರುವಂತಹ ಬಹುಭುಜಾಕೃತಿ ಹಾಗೂ ರೇಖಾಖಂಡಗಳ ಮೂರು ಬದಿಗಳು ಅಥವಾ ಅಂಚುಗಳನ್ನ ಹೊಂದಿರುವಂತಹ ಆಕೃತಿಗಳು ಅಲ್ವಾ? So Tribhuja A B C, so A B C ಶೃಂಗಗಳು, ಸೊ ಮೂರು ಸೈಡ್ಸ್ ಅಂದ್ರೆ ಬಾಹುಗಳನ್ನ ಒಳಗೊಂಡಿರತ್ತೆ. ಸೊ ಇದನ್ನ ನೀವು ಕಲ್ತಿರ್ತೀರ. ಹಾಗೆ ಇದಕ್ಕೆ ಸಂಬಂಧಿಸಿದಂತಹ ಗುಣಲಕ್ಷಣಗಳು, ಸೊ ಯಾವ್ಯಾವ ರೀತಿಯ ತ್ರಿಭುಜಗಳಿರತ್ತೆ, ಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ಇವುಗಳ ವಿಧಗಳನ್ನು ಕೂಡ ನೀವು ಅಭ್ಯಾಸ ಮಾಡಿದ್ದೀರಾ. ಹಾಗೆ ಇವುಗಳ ಗುಣಲಕ್ಷಣಗಳನ್ನು ಕೂಡ ನೀವು ತಿಳ್ಕೊಂಡಿದ್ದೀರಾ ಮಕ್ಕಳೇ. ಸೊ ತ್ರಿಭುಜಗಳು ನಮ್ಮ ಈ ತ್ರಿಕೋನಗಳು ನಮ್ಮ ದಿನನಿತ್ಯ ಜೀವನದಲ್ಲಿ ಸೊ ಎಲ್ಲೆಲ್ಲಿ ಅನ್ವಯ ಆಗತ್ತೆ? ಸೊ ನಕ್ಷೆ ಮತ್ತು ದೂರವನ್ನ ಅಳತೆ ಮಾಡಲು ಸಹಾಯ ಆಗತ್ತೆ ಅಲ್ವಾ? ಸೊ ಇಲ್ಲಿ ನಾವು ಭೂಮಿಯ ಮೇಲಿನ ದೂರವನ್ನ ಮತ್ತು ಎತ್ತರವನ್ನ ಲೆಕ್ಕ ಹಾಕ್ಲಿಕ್ಕೆ ತ್ರಿಭುಜಗಳ ಪರಿಕಲ್ಪನೆ ಮುಖ್ಯವಾಗಿ ಸಹಾಯ ಆಗತ್ತೆ ಮಕ್ಕಳೇ. ಅದೇ ರೀತಿ ಗಣಿತ ಮತ್ತು ವಿಜ್ಞಾನದಲ್ಲಿ ಸೊ ನಾವೀಗಾಗ್ಲೇ ಕಲಿತಾ ಇದ್ದೇವೆ. ಸೊ ಇಲ್ಲಿ ತ್ರಿಕೋನಮಿತಿ, ಟ್ರಿಗ್ನೋಮೆಟ್ರಿ ನ ಕಲ್ತಿದ್ದೀರಾ ಅಲ್ವಾ? ಸೊ ಭಾಗ ಎರಡರಲ್ಲಿ ಬಂದಿತ್ತು ತ್ರಿಕೋನಮಿತಿಯ ಪ್ರಸ್ತಾವನೆ ಹಾಗೂ ತ್ರಿಕೋನಮಿತಿಯ ಅನ್ವಯಗಳನ್ನ ಕಲ್ತಿದ್ದೀರಾ. ಸೊ ಅಲ್ಲೂ ಕೂಡ ನಾವೇನ್ ಮಾಡ್ತಾ ಇದ್ವಿ, ಲಂಬಕೋನ ತ್ರಿಭುಜವನ್ನ ತಗೊಳ್ತಾ ಇದ್ವಿ ಅಲ್ವಾ? ಸೊ ಅಲ್ಲಿ ಕೋನಗಳು ಮತ್ತು ಬಾಹುಗಳ ನಡುವಿನ ಸಂಬಂಧವನ್ನ ಅಧ್ಯಯನ ಮಾಡ್ಲಿಕ್ಕೂ ಕೂಡ ನಮ್ಗೆ ತ್ರಿಭುಜಗಳು ಆಧಾರ ಆಗ್ತಿತ್ತು. ಹಾಗೆ ದೈನಂದಿನ ವಸ್ತುಗಳು, ಉದಾಹರಣೆಗೆ ಸೊ ಕೆಲವೊಮ್ಮೆ ಕತ್ತಿಗಳಲ್ಲಿ, ಹಾಗೆ ಆಂಗಲ್ ಬ್ರಾಕೆಟ್, ಸೊ ಈ ತರ ಸಲಕರಣೆಗಳ ವಿನ್ಯಾಸದಲ್ಲಿ ಏನ್ ಮಾಡ್ತೇವೆ ನಾವು, ತ್ರಿಭುಜಗಳ ಸ್ಥಿರತೆಯನ್ನ ಬಳಸಲಾಗತ್ತೆ. ಅದೇ ರೀತಿ ಮತ್ತೆ ಇಂಜಿನಿಯರಿಂಗ್, ಸೊ ಇಂತಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ತ್ರಿಭುಜಗಳನ್ನ ಅನ್ವಯ ಮಾಡ್ತೇವೆ ಮಕ್ಕಳೇ. ಓಕೆ, ಹಾಗಾದ್ರೆ ಇಲ್ಲಿ ನಾವು ತ್ರಿಭುಜಗಳಲ್ಲಿ ಯಾವ ಯಾವ ಕಾನ್ಸೆಪ್ಟ್ ಅನ್ನ ನಾವು ಅರ್ಥ ಮಾಡ್ಕೊಳ್ತೇವೆ. ಮೊದಲನೇದಾಗಿ ಸಮರೂಪ ತ್ರಿಭುಜಗಳು ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ತೇವೆ. ಹಾಗೆ ಸರ್ವಸಮ ತ್ರಿಭುಜಗಳು ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ತೇವೆ. ಹಾಗೆ ಎರಡನೇ ಕಾನ್ಸೆಪ್ಟ್ ತ್ರಿಭುಜಗಳ ಸಮರೂಪತೆ. ಸೊ ಇಲ್ಲಿ ನಾವು ಥೇಲ್ಸ್ ನ ಪ್ರಮೇಯ, ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಥೇಲ್ಸ್ ನ ಪ್ರಮೇಯ ಹಾಗೂ ಅದರ ವಿಲೋಮಾಂಶವನ್ನ ಕೂಡ ನಾವು ಈ ತ್ರಿಭುಜಗಳ ಅಧ್ಯಾಯದಲ್ಲಿ ಅರ್ಥ ಮಾಡ್ಕೊಳ್ತೇವೆ. ಹಾಗೆ ತ್ರಿಭುಜಗಳ ನಿರ್ಧಾರಕ ಗುಣಗಳು. ಸೊ ಇಲ್ಲಿ ಕೋನ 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 ನಿರ್ಧಾರಕ ಗುಣ, ಹಾಗೆ ಕೋನ ಬಾಹು ಕೋ ಬಾ ಕೋ ನಿರ್ಧಾರಕ ಗುಣ. ಸೊ ಇವುಗಳನ್ನು ಕೂಡ ನೀವು ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡಿರ್ತೀರಾ. ಸೊ ಇನ್ನಷ್ಟು ಹೆಚ್ಚಿಗೆ ಕಾನ್ಸೆಪ್ಟ್ಗಳು ಇಲ್ಲಿ ಬರ್ತಾ ಹೋಗುತ್ತೆ ಮಕ್ಕಳೇ. ಸೊ ಈ ಮೂರು ಕಾನ್ಸೆಪ್ಟ್ ಅನ್ನ ನಾವು ತ್ರಿಭುಜಗಳು ಪಾಠಕ್ಕೆ ಸಂಬಂಧಿಸಿದ ಹಾಗೆ ಅರ್ಥ ಮಾಡ್ಕೊಳ್ತೇವೆ. ಸೊ ನಾವು ಇವತ್ತಿನ ತರಗತಿಯಲ್ಲಿ ಒಂದೊಂದಾಗಿ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಳ್ತಾ ಬರೋಣ. ಸೊ ಮೊದಲನೇದಾಗಿ ಪೀಠಿಕೆಯನ್ನ ನೋಡೋಣ. ಸೊ ಇಲ್ಲಿ ನಾವು ಸಮರೂಪ ತ್ರಿಭುಜ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ, ಹಾಗೆ ಸರ್ವಸಮ ತ್ರಿಭುಜ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ ಮಕ್ಕಳೇ. ಸೊ ಇಲ್ಲಿ ನಿಮ್ಗೆ ಮೂರು ಆಕೃತಿಗಳು ಕಾಣಿಸ್ತಾ ಇದೆ ಅಲ್ವಾ? ಸೊ ಆಕೃತಿಗಳ ಜೋಡಿಗಳಿದೆ ನೋಡಿ. ಮೊದಲನೆಯ ಆಕೃತಿ ಏನಿದೆ ಹೇಳಿ? ಚಿಟ್ಟೆ ಇದೆ ಅಲ್ವಾ? ಸೊ ಎರಡು ಚಿಟ್ಟೆ ಕಾಣ್ತಾ ಇದೆ, ಚಿಟ್ಟೆಯ ಜೋಡಿ. ಹಾಗೆ ಎರಡನೇ ಚಿತ್ರದಲ್ಲಿ ಬಾವಲಿ ಅಲ್ವಾ, ಬಾವಲಿಯ ಜೋಡಿಗಳಿದೆ. ಹಾಗೆ ಮೂರನೆಯ ಚಿತ್ರದಲ್ಲಿ ಏನ್ ಕಾಣ್ತಾ ಇದೆ ನಿಮ್ಗೆ? ತ್ರಿಭುಜಗಳ ಜೋಡಿಗಳು ಕಾಣ್ತಾ ಇದೆ ಮಕ್ಕಳೇ. ಸೊ ಈಗ ಇಲ್ಲಿ ನೀವು ಏನ್ ಯೋಚನೆ ಮಾಡ್ಬೇಕು ಅಂದ್ರೆ, ಸೊ ಈ ಕೊಟ್ಟಿರುವ ಎಲ್ಲಾ ಆಕೃತಿಗಳ ಜೋಡಿಗಳನ್ನ ಗಮನಿಸಿ, ಇವುಗಳ ಆಕಾರಗಳು ಒಂದೇ ಆಗಿವೆಯೇ ಎಂಬುದನ್ನ ನೋಡ್ಬೇಕು ನೀವು. ಸೊ ನೋಡಿ, ಚಿಟ್ಟೆಗಳ ಜೋಡಿಗಳಿದೆ, ಹಾಗೆ ಬಾವಲಿ ಇದೆ, ಹಾಗೆ ತ್ರಿಭುಜಗಳಿದೆ. ಸೊ ಈ ಎಲ್ಲಾ ಆಕೃತಿಗಳ ಆಕಾರಗಳು ಒಂದೇ ಇದೆಯಾ? ಹೌದು ಮಕ್ಕಳೇ. ಸೊ ಈ ಎಲ್ಲಾ ಆಕೃತಿಗಳ ಜೋಡಿಗಳು ಒಂದೇ ಆಕಾರವನ್ನ ಹೊಂದಿದೆ ಅಲ್ವಾ? ಹಾಗಾದ್ರೆ ನಾವು ಇಂತಹ ಆಕೃತಿಗಳನ್ನ ಏನಂತ ಹೇಳ್ತೇವೆ? ಸೊ ಇಲ್ಲಿ ಆಕಾರಗಳು ಒಂದೇ ಆಗಿದ್ರೆ ಸೊ ಅಂತಹ ಆಕೃತಿಗಳನ್ನ ಏನಂತ ಹೇಳ್ತೇವೆ ನಾವು? ಸಮರೂಪಿ ಆಕೃತಿಗಳು. ರೂಪ ಏನಾಗಿದೆ? ಒಂದೇ ರೀತಿಯಾಗಿದೆ ಅಲ್ವಾ? ಸೊ ಹೆಸರೇ ಸೂಚಿಸುವಂತೆ ರೂಪ ಒಂದೇ ಆಗಿದೆ, ಸೊ ಆಕಾರ ಒಂದೇ ಆಗಿದೆ. ಸೊ ಇಂತಹ ಆಕೃತಿಗಳನ್ನ ಏನಂತ ಹೇಳ್ತೇವೆ ನಾವು? ಸಮರೂಪಿ ಆಕೃತಿಗಳು ಅಂತ ಹೇಳ್ತೇವೆ ಮಕ್ಕಳೇ. ಸೊ ನಾವ್ ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಯಾವ್ದಕ್ಕೆ? ತ್ರಿಭುಜ ಅಲ್ವಾ? ಸೊ ಹಾಗಾಗಿ ಇಲ್ಲಿ ನಾವು ಎರಡು ತ್ರಿಭುಜಗಳು, ಸೊ ಇವುಗಳ ಆಕಾರಗಳು, ಈ ಎರಡು ತ್ರಿಭುಜಗಳ ಜೋಡಿಗಳ ಆಕಾರಗಳು ಒಂದೇ ಆಗಿದ್ದರೆ ಸೊ ಅಂತಹ ತ್ರಿಭುಜಗಳನ್ನ ಏನಂತ ಹೇಳ್ತೇವೆ ನಾವು? ಸಮರೂಪಿ ತ್ರಿಭುಜಗಳು ಅಂತ ಹೇಳ್ತೇವೆ ಮಕ್ಕಳೇ. ಹಾಗಾದ್ರೆ ನಾವು ಸಮರೂಪಿ ತ್ರಿಭುಜಗಳನ್ನ ಯಾವ ರೀತಿ ವ್ಯಾಖ್ಯಾನಿಸ್ಬೋದು ಹೇಳಿ? ಎರಡು ತ್ರಿಭುಜಗಳ ಆಕಾರ ಒಂದೇ ಆಗಿದ್ದರೆ ಅವುಗಳನ್ನ ಸಮರೂಪಿ ತ್ರಿಭುಜಗಳು ಎನ್ನುತ್ತೇವೆ. ಸೊ ಇಲ್ಲಿ ಹೇಗಿರುತ್ತೆ ಹೇಳಿ? ಎರಡು ತ್ರಿಭುಜಗಳ ಆಕಾರಗಳು ಒಂದೇ ಇರುತ್ತೆ. ಓಕೆ, ಸೊ ನೋಡಿದ ತಕ್ಷಣ ಹೇಳ್ಬಿಡ್ತೀರಾ. ಸೊ ಇಲ್ಲಿ ಎರಡು ಚಿಟ್ಟೆಯ ಜೋಡಿಯನ್ನ ಕೊಟ್ಟಿದ್ರು. ಸೊ ಇದರ ಆಕಾರ ಒಂದೇ, ಸಮರೂಪಿ ಆಕೃತಿಗಳು ಅಂತ ಹೇಳಿ.